ವೃದ್ಧ ದಂಪತಿ ಆತ್ಮಹತ್ಯೆಗೆ ಕಾರಣವಾಗಿದ್ದ ಸೈಬರ್ ವಂಚಕ ಅರೆಸ್ಟ್. ಹೌದು, ಬ್ಲ್ಯಾಕ್ಮೇಲ್ ಮಾಡಿ ವೃದ್ಧ ದಂಪತಿ ಆತ್ಮಹತ್ಯೆಗೆ ಕಾರಣವಾಗಿದ್ದ ಸೈಬರ್ ವಂಚಕನನ್ನ ಬೆಳಗಾವಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿತ್ತು. ನಗ್ನ ಚಿತ್ರಗಳಿವೆ ಅಂತ ಹೇಳಿ ವೃದ್ಧ ದಂಪತಿಯಿಂದ ಸೈಬರ್ ವಂಚಕರು ಲಕ್ಷಾಂತರ ರೂಪಾಯಿ ಹಣವನ್ನು ಪೀಕಿದ್ರು. ಸೈಬರ್ ವಂಚಕರ ಕಾಟಕ್ಕೆ ವೃದ್ಧ ದಂಪತಿಗಳು, ಅಂದರೆ 83 ವರ್ಷದ ಡಿಯಾಗೋ ನಜರತ್ ಹಾಗೂ 79 ವರ್ಷದ ಪಾವಿಯಾ ನಜರತ್ ಆತ್ಮಹತ್ಯೆಗೆ ಶರಣಾಗಿದ್ರು. ದೆಹಲಿ ಕ್ರೈಮ್ ಬ್ರಾಂಚ್ ಸಿಬ್ಬಂದಿ ಅಂತ ವೃದ್ಧ ದಂಪತಿಯಿಂದ ಸುಮಾರು 6.10 ಲಕ್ಷ ರೂಪಾಯಿ ದೋಚಿ ಮತ್ತೆ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಎನ್ನಲಾಗಿದೆ. ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ ಬೆಳಗಾವಿ ಪೊಲೀಸರು ಪ್ರಕರಣ ಸಂಬಂಧ ಗುಜರಾತಿನ ಸೂರತ್ ಮೂಲದ ಚಿರಾಗ್ ಲಖಡ್ ಎಂಬಾತನನ್ನ ಬೆಳಗಾವಿ ಜಿಲ್ಲಾ ಸಿಎನ್ ಠಾಣೆ ಪಿಐ ಸುನಿಲ್ ನಂದೀಶ್ವರ್ ಅವರ ತಂಡದಿಂದ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದ ಆರೋಪಿಗಳ ಬಂಧನಕ್ಕೆ ಶೋಧ ಕಾರ್ಯ ನಡೆದಿದ್ದು, ಉತ್ತರ ಭಾರತದಲ್ಲೇ ಬೆಳಗಾವಿಯ ಸಿಎನ್ ಪೊಲೀಸರು ಠಿಕಾಣಿ ಹೂಡಿದ್ದಾರೆ.